ಕೊಡ್ಗನ್ನ ಕೋಳಿ ನುಂಗಿತ ನೋಡವ ತಂಗಿ ಕೊಡ್ಗನ್ನ ಕೋಳಿ ನುಂಗಿತ ಕೊಡ್ಗನ್ನ ಕೋಳಿ ನುಂಗಿತ ನೋಡವ ತಂಗಿ ಕೋಳಿ ನುಂಗಿತ ಆಡು ಆನೆಯ ನುಂಗಿ ಗೋಡೆ ಸುನಾವ ಆಡು ಆನೆಯ ಗೋಡೆ ಸುನಾವ ಆಡು ಬಂದ ಪಾತ್ರದವಳ ಮತ್ತೆ ನುಂಗಿತ ಕೊಡಗನ್ನ ಕೋಳಿ ನುಂಗಿತ ಗುರು ಖುಷಿಯೋಗ ತುಲ ರಾಶಿ ರಮ್ಯಾ ರಕ್ಷಿತಾ ಸ ನೀಲಿ ಓಮ್ಯ ಕಲೀಪ ಎಲ್ಲದಿರ ಬೊಬ್ನ್ಯಾರ ಹಳೆ ಬೊಬ್ನ್ಯಾರ ಏ ದೇವ್ರಾಣಿ ಮಾಡಿ ಹೇಳ್ತಿನ ಸ್ವಾಮಿ ಎಲ್ಲ ಪೋಯ್ ನ ಸಾಲ್ಗಾರ್ ಹೆಚ್ಚಾಗಿ ವೇಷ್ ಹಾಕೊಂಡ್ ಏನು ಏನ್ ಕಾಡ್ತಾರ ಸಾಲ್ಗಾರ್ ನಿಂತರು ಕಾಡ್ತಾರ ಕುಂತ್ರು ಕಾಡ್ತಾರ ಎಲ್ಲಿ ಹೊಕ್ಕ ಅಲ್ಲೇ ಸಹಿತ ಬರ್ತಾರ ಈ ಗಂಡಸಿಗೆ ಗಂಡ್ ಅಂದ್ರ ಮಾಡಿದ ಸಾಲ್ ಹ ನೋಡ್ರಿ ಜೀವನ ಜೀವನಾಭ್ಯಾಸರ ಈಗ ಕಮ್ಮ ಊಟ ಮಾಡ್ಕೋತ ಕೂತಿದ್ದೆ ಬಂದ ದಬ್ಬ ದಬ್ಬ ಬಾಗ್ಲ ಬಡಿಯಕತ್ರಿ ಇವ್ರ ಅವ್ರ ಪಿಂಡ್ರಿ ಮಕ್ಳ ಸಾಲ ಕೊಟ್ಟವ್ರ ಅದಾರ ಅನ್ನೋದು ಗೊತ್ತಾತು ನಾ ಅಲ್ಲಿ ಇದ್ರ ಹೊರತಾರ ಅನ್ನೋದು ಗೊತ್ತಾ ಹೊಳಿಗೆ ತೋಡಿ ಹೋಗಿದ್ದೆ ಕೇಳ್ತೇರಿ ನಾ ಬಡತ ಅಲ್ಲಿ ಒಬ್ಬ ಅವನ ಕಳ ಸ್ವಾಮಿ ಎಲ್ಲ ಕಳೆದಿಟ್ಟು ಓಂ ನಮ ಶಿವ ಅದ್ ಮುನಿಗಿದ ನಾ ಓಂ ನಮಾರ ತೊಡ್ಕೊಂಬಂದ್ಬಿಟ್ಟು ನನಗೆ ಸಾಲ ಕೊಟ್ಟು ಪಿಂಡ್ರಿ ಮಕ್ಕಳು ನನ್ನ ಇದ್ರಿಗೆ ಬಂದ್ಬೋದು ನಮಸ್ಕಾರ ಗುರುಗಳು ಅಂತಾರ ನಿಮ್ಮ ಅವರು ಒಯ್ಕೊತ ಹೋಗ್ರಿ ಅಂತ ಆಶೀರ್ವಾದ ಮಾಡಕತ್ತಿದಿ ಮಗನ ನೀ ಹಂಗದಿ ಪಾಪ ಪಿನ್ರಿ ಮಗನ ಇಂತ ಜಾನ ಜಾಸ್ತಿ ಆಗೈತಿ ನಾ ಏನು ಹಿಂಗೆ ಸಾಲ ಸಾಲ ಮಾಡಿದವ್ರ ಕಂತಿಶ ಹಿಂಗೆ ಅಡ್ಡಾಡಕತ್ತೀನಿ ವಿಷಯ ಹಾಕೊಂಡ ನಮ್ಮ ದೋಸ್ತ ಒಬ್ಬ ಇದೆ ನಮಗೆ ಸಣ್ಣವ್ರು ಇರೋ ಏನೆಲ್ಲ ಕುಡಿಯೇ ಮಾಡಿವಿ ಒಂದ ಚೆಡ್ಡಾಗ ಬಿಟ್ಟಿವಿ ಕಾಲು ಒಯ್ ಹಾಂ ಒಟ್ಟು ಚಡ್ಡಿ ದೋಸ್ತಿ ಏನ ಕೆಲಸ ಮಾಡಿದ್ರು ಫಿಫ್ಟಿ ಫಿಫ್ಟಿ ಹಂಚ್ಕೊಂಡು ಮಾಡಿ ಅವಾಗ ದೊಡ್ಡವ್ರ ಇದೀವಿ ಇದ್ವಿ ಇದ್ದು ಈಗ ದೊಡ್ಡವ್ರಾಗೇವಿ ಅವನು ಮಾಡ್ಕೊಳ್ಳ ಹುಡುಗಿಗೆ ಸಹಿತ ಫಿಫ್ಟಿ ಫಿಫ್ಟಿ ಅಂತ ಗಂಟು ಬಿದ್ದಾನ ಪಿಂಡಿ ಆಕಿ ಬೊಬ್ನಿ ಅಂಬ ಅಂಬ ಲಂಬ ಲಂಬ ಕಂಬ ಕಂಬ ಅವ್ನು ಕಡೆ ನಮ್ಮ ಮನಸ್ಸು ಐತಿ ಅಕ್ಕಿದು ಬೊಬ್ಬನಿ ಈ ಹಳ್ಳ ದಂಡಿಗೆ ಅವನು ನೀರು ಹೋಯಾಕೋದು ಹೋಗು ಟೈಮ್ ಬಂದೈತಿ ಅಂದ್ರೆ ಇದ್ದಿದ್ದು ಇಲ್ಲಾರದು ಒಂದು ಭವಿಷ್ಯ ಹೇಳಿ ಗೋವಾ ಕಡೆ ಹೋಗಿ ಟೆಂಗೆ ಟೆಂಗೆ ಟೆಂಗ ಅದನ್ನ ಮಾದಾವ ನಾವು ಒಟ್ಟು ಒಳ್ಳೆ ಬರ್ಸೋಂಗಿಲ್ಲ ಅದು ಇದು ಬಿಡುದು ಮೂಯೆ ಮೂಯಿ ಅವ್ನು ಕೇಳಿ ಕೇಳಿ ಬ್ಯಾಸ್ರಾಗ್ಯವನ್ ಹೊಸದು ಯಾವ್ದೇನು ಕರಿ ಮನಿ ಮಾಲಿಕ ಬರ್ತೈತೋ ಬಿಡಿ ಮನಿ ಮಾಲಿಕ ಬರ್ತೈತೋ ಕಾಲು ಅಯ್ಯೋ ಬತ್ತಲ್ಲ ಕಟ್ಗಾನಿ ಹಿಂಡಿ ಬರ್ಲಿ ಮಜಾ ಮಾಡೋಣ ಬಂದು ಬಸತನ ಹೋಗಿ ನಡೆ ಬೈಸತ್ತ ಹೋಗ್ಲಿಕ್ಕೆ ಬೇಡ ಬಿಡು ಬಿಡು ಐತೆ ಬುಡ ಮೇಲೆ ಆಗತೈತೆ ಕತ್ತಿಗೆ ಕೋಡಿಲ್ಲ ಕೋಳಿಗೆ ಅಲ್ಲಿಲ್ಲ ಸತ್ತ ಮೇಲೆ ಸುಡುಗಾಡ್ದಾಗ ಓದ್ ತುರುಕ್ತಾರಲ್ಲ ಸತ್ತ ಮೇಲೆ ಸುಡುಗಾಡ್ದಾಗ ಸುಡಕ್ ಪೂಜೆ ಮಾಡ್ತಾರ ಏನು ನಿಮ್ಮ ಅರ್ಜಿ ಎಲ್ಲೆಲ್ಲಿ ಏನೇನು ಹಚ್ಚಿ ಚುಚ್ಚಿ ಬೆಳಗಬೇಕಂತಿರಿ ಯಾರು ಯಾರ ಅಂತಾರ ಅಪಾರ ನೀವು ನೋಡಿದ್ರೆ ಗತಿ ಕಣಕತ್ರಿ ಬಹುಶಃ ವಿಷಯ ಹೇಳ್ತೀರೀನ ನಾನು ಸ್ವಾಮಿಗಳಿಗೆ ಕಣ್ಣಾತೇನೆ ನಿನ್ನ ಕಣ್ಣಿಗೇನು ಕೂದಲ ತುಂಬೋ ಕಂಡಿಲ್ಲಲ್ಲ ಎಲ್ಲಿಯಾ ಕೋ ಮಾರ್ರೆ ಸ್ವಾಮಿಗಳು ಡ್ರೆಸ್ ಹಾಕಿ ಸ್ವಾಮಿಗಳು ಕಣ್ಣಾಗ ಕಾಣ್ತೀರ ನಾವು ಬಹುಶ ಹೇಳ್ತೀವಿ ಬುಶ ಹೇಳ್ತೀರಾ ಇನ್ನಿಂದ ಮುಂದೆ ಇರ್ತಾವ ಎಲ್ಲರೂ ನಾ ಬಡ್ಯಾಗಿಂದ ಸಹಿತ ನೋಡಿ ಹೇಳ್ತೀನಿ ಅಪ್ಪರ ಹಿಂದಿಂದ ಮುಂದಿಂದ ಗೊತ್ತು ಏಯ್ ಬಡ್ಡಿಯಾಗಿಂದ ಏನಿದು ಎದಿ ಹೊಡೆದು ಬೇಡ ಅಂಗಾಲುವಾಗಿನ ನೋಡಿ ಹೇಳ್ತೀನಿ ಓ ಹಂಗಾಲದಂಗೆ ಹಂಗಾದ್ರೆ ನಂದು ಹೇಳ್ತೀರಪ್ಪ ನಿಂದ ಏನು ಪುಗಸೆಟ್ಟಿ ಉಂಡ ಹೋಗ್ಬೇಕಂತ ಮಾಡ್ಯಾನ ಯಾಕಪ್ಪ ಯಾಕೆ ನಮ್ಮ ಹುಟ್ಟಿಲ್ಲ ನಮ್ಗೆ ಹೊಟ್ಟೆ ಪಟ್ಟಿ ಇರಂಗಿಲ್ಲ ದಕ್ಷಿಣ ಕೊಡ್ರಿ ಹೇಳಾರನು ಎಷ್ಟು ಕೊಡ್ಲಪ್ಪ ಒಂದು ಹತ್ತು ಸಾವಿರ ಕೊಡು ನಂತ ಕಷ್ಟ ಇಲ್ಲ ಹತ್ತು ರೂಪಾಯಿ ಐತಿ ಹತ್ತು ರೂಪಾಯ ನಾನ ಏಳು ಮಿಂಡ್ರಿ ಅಂದ್ರೆ ನನಗೆ ಊರು ಮಿಂಡ್ರಿ ಅದ ಅಯ್ಯ ಏನು ಬರ್ತತಿದ್ರ ಯಪ್ಪ ನಂತ ಕಷ್ಟ ಐತಿ ಯಾರು ಇಮಲ್ ಬರ್ತಾವ ಏ ಬಹುಶಃ ಹೋಗ್ಬೇಕಲ್ಲ ಕೈತ ಕೈ ಕೈತ ಕೈ ಇವ ಕೈ ಇವ ಅಯ್ಯೋ ಯಾಕ್ರಿ ಹೆಣ್ಮಕ್ಳು ಕಂಡ್ರಲ್ಲ ಹಂಗೇ ತಿಕ್ಕಾಕತ್ತ ರೀ ಒಂದು ಆರು ತಿಂಗ್ಳು ಸಮಾಧಾನ ಆಗತ್ತೆ ಅಯ್ಯೋ ಮಲ್ಕೊಂಡಿರ್ತಾವ ಏನ್ರಿ ಅವ ಗೆರಿ ಗೆರಿ ಅಂದ್ರ ನೀವು ಮಲ್ಕೊಂಡ ಬಡಬಾರ್ದು ಎಬಸ್ ಏನು ನೀನು ಜೋಡಿ ಕೂಡೇವಲ್ಲ ಸುಮೋ ಅವ್ವ ಕಾಲು ಬರ್ರಿ ಹೊಡಿಯಾಕತ್ತ ಜಲದಿ ಓ ಮಲ್ಕೊಂಡಿರ್ತಾವೆ ಬಡ್ದ ಬಡ್ದೆ ಎಬಸ್ತಿ ಇಲ್ಲಿ ಬಡಿತೇವೆ ಅಲ್ಲಿ ಮ್ಯಾಗ ಹೇಳ್ತೈತಿ ಎತ್ತಗ ನೋಡಿ ಹೇಳ್ತೇವೆ ನಾವು ಏಯ್ ಹೇಳಪ್ಪ

ಆ ಮೂರು ಮಂದಿ ಆಯಲ್ಲ ಇಬ್ರು ಇಬ್ರು ಒಂದೊಂದು ಮೂಲೆ ಕೂತಾನ ಮಂಜಾನ ಮಗ ಒಬ್ಬ ಆ ಮೂಲೆ ಕೂತಾನ ಸಿದ್ಯಾ ಯಪ್ಪ ಇನ್ನಪ್ಪ ಈ ಮೂಲೆ ಕೂತಾನ ಸೀಗರು ಇಬ್ರು ನೀ ಯಾರನ್ನ ಮದ್ವಿ ಆದ್ರೆ ಚಂದ ಬಾಳೆ ಆಕೈತಿ ಅಂತ ವಿಚಾರ ಮಾಡಾಕಿ ಬಾಳ ಮಾಡಿ ಸಿದ್ಧನ ಮ್ಯಾಲೆ ಮನಸ್ಸು ಮಾಡಿ ಇದಿಲ್ಲ ಹೌದಪ್ಪ ನೂರು ಕ್ಲೂರ್ ಕರೆ ಏ ಬೇಡ ಯಾಕಿಪ್ಪಾ ನಾಳ ಲೋಪರ್ ನನ್ನ ಮಗ ಅದನವ ಹಾ ಮತ್ತ್ ಯಾರಾಗ್ಲಿಪ್ಪ ಅವ್ನ್ ಬಿಡು ಎಲ್ಲಿ ಬೇಕಾದ್ರೆ ಕುಡ್ಕೊಡೋದ ಬೀಳ್ತಾನ ಮಂಗ್ಯನ್ ಮಗ ಆ ಮಗನ್ ಬಿಡು ಆ ಮಗನ್ ತೊಂದ ಏನ್ ಮಾಡ್ತಿ ನನ್ನ ಈಚಿ ಕಡೆ ಅದಲ್ಲ ಶಿವಾನಂದ ಅವ್ನು ಮದುವೆ ಆಗು ಅವ್ನ ಏನ್ರೀ ಮದ್ವೆ ನೋಡ್ರಿ ಬೆಣ್ಣೆ ಸರಿ

ா நோத்தி நம்ம ನಿಂತಿಲ್ಲ ಗದ್ದನಕೆರೆ ಬಸ್ ಸ್ಟ್ಯಾಂಡ್ನ್ಯಾಗ ನಿರೋಧ ಮಾರ್ಯಾರ ಅವ್ ಗದ್ದನು ನೀರೋದಟ್ಟ ಮಾರ ಅಲ್ಲಿ ನೀರೋದಟ್ಟ ಮರಂಗಿಲ್ಲ ನೀ ಇಬ್ಬರೂ ಮಕ್ಕೊಂಡಿದ್ದು ಹಾಸಿಗೆ ತೆಗಿತೀನಿ ಬಾ ಎಟ್ಟು ತೊಗೋತೇವಪ್ಪ ಐದುನೂರು ಕೊಡಲಿ ಒಂದು ಸರ್ ಜ್ವಾಳ ನಾವು ಲೇ ಸ್ವಾಮಿಗಳು ಇದನ್ನ ಅಪಾರ ಭವಿಷ್ಯ ಹೇಳ್ತಾರತ್ತ ಇಲ್ಲೇ ಮಾಡ್ದಾಗಿನ ಸ್ವಾಮಿಗಳು ಹಾಂ ಈ ಸರಿ ಎಲ್ಲ ನೀ ಕಲ್ಕೊಂಡು ಬಂದೀನಿ ನೋಡಲೆ ಅವು ಎಲ್ಲೆಲ್ಲಿ ಕುಂಡಿರ್ತಾನೆ ಎಲ್ಲೆಲ್ಲಿ ಹೋಗಿರ್ತಾನ ಆಕೆ ಎಲ್ಲೆಲ್ಲಿರ್ತಾನವು ಬೇತನ ಇದಾಕತಿ ತೋರ್ ಗ್ಯಾರಂಟಿ ಅಂದ್ರೆ ಇವ್ರು ಇವ್ರ ದಾಡ್ ಸ್ವಾಮಿಯ ಸ್ವಾಮಿಗೆ ದಾಟ ಗಿಡ್ ಅಂತೇಳಿ ನಾ ಮಾತಾಡ್ತಿ ಮೂರ್ನೆ ಕಣ್ಣು ಅಣ್ಣ ತಮ್ಮನು ಎರಡು ಕಣ್ಣುನು ನೋಡ ಎಟ್ಟೊ ಮಂದಿ ಹಾರ್ಟ್ ಅಟ್ಯಾಕ್ ಆಗಿ ಬಿಡ್ತಿ ಮಾಡ ಮೂರ್ನೇ ಕಣ್ಣು ತೋರ್ಸಾಕ್ ಹೋಗೋಣ ಏನ್ ಮಾಡ್ತಾರ ಇವ್ರು ಹೊಡೆ ಕೂಡ ಅಪ್ಪಾರ ನೀ ಏನು ಮಾಡ್ತಾರೆ ಅಪ್ಪಾರು ಬಹುಶಿ ಹೇಳ್ತಾರಂತ ನಂದು ಹೇಳಾಕತ್ರ ನಂದು ಭಾಳ ಚಂದ ಹೇಳಿದ್ರು ಹೇಳಲಿ ಏನು ಮಾಡ ಅಪಾರ ಬಹುಶ ಹೇಳ್ತೀರ ಹೇಳ್ತೀವಲ್ಲ ಅಲ್ಲೆಲ್ಲಿದು ಹಿಂದಿಂದ ಮುಂದಿಂದ ಹೇಳ್ತೇವೆ ಬಡ್ಡಿಯಾಗಿಂದು ಸಹಿತ ಹೇಳ್ತೇವಿ ಅಪಾರ ಹಿಂದಿಂದು ಮುಂದಿಂದ ಗೊತ್ತಾತು ಬಡ್ಡಿಯಂದು ಏನು ನೋಡಿ ಹೇಳ್ತೀರಿ ಹಂಗಲ್ಲಾಗಿನ್ ಗೆರಿ ನೋಡಿ ಹೇಳ್ತೀವಿ ಅಂದ್ರೆ ನಾನೇನು ಕುಂದ್ರಿಸಿ ನೋಡಿ ಹೇಳ್ತೀರ ನಿಂದ್ರಶಿ ನೋಡಿ ಹೇಳ್ತೀರಿ ನಿಮ್ಮ ಅವ್ವನ ಬಗ್ಗಿಸ್ ನೋಡ್ತೀನಿ ನೋಡಂಗಾರ ಏನು ನಿನ ಹಾಕ್ಬೇಕು ನಿಂದ ಹೇಳ್ಬೇಕಾ ಆಶೀರ್ವಾದ ಆಶೀರ್ವಾದ ಮಾಡಪ್ಪ ಬಾಳ್ ಬಗ್ಬೇಡ ಮಂದಿ ಸುಮಾರು ಐತಿ ದೀರ್ಘ ದುರ್ಮರಣ ಪ್ರಾಪ್ತಿ ಇರತು ಹೋಗ ಮುಂದಿಕ್ಕಿನ್ ಕರ್ಕೊಂಡು ಇಲ್ಲಿ ಆಕ್ಸಿಡೆಂಟ್ ಸ್ವಾಮಿಗಳು ಎಲ್ಲಾರು ಬದಕ್ ಬೇಡ ಅಂತ ಆಶೀರ್ವಾದ ಮಾಡಿದ್ರೆ ನೀನು ಹುಬ್ಳಿ ರಾಜಪ್ಪನ್ ಗತ್ತೆ ಅಲ್ಲಿ ಸಾಯಿ ಇಲ್ಲಿ ಸಾಯಿ ಅಂತ ಸ್ವಾಮಿಗಳ ಯಾವ್ದಂತಿಲ್ಲ ಯಾವ್ದು ಆಗುದಿಲ್ಲ ಸದ್ಯಕ್ಕೆ ಆಗ್ಲಿಕ್ಕೆ ಅದ ಚಲೋ ಅಪ್ಪ ಈಕ ನಾ ಸೀಸನ್ ಅದಕ್ಕೆ ಯಪ್ಪ ಹಾಯ್ ಸರ್ ಯಾಕ ಗಣಸರು ಏನೇನೋ ಹೇಳಂಗಿಲ್ಲ ಯಾಕ ಅಣ್ಣ ತಮ್ಮಗೆ ಏನ ಗಣಸರು ಗಂಡಬಿರ ಸತ ತಮ್ಮ ಕೈ ಕೈ ಮಗ ನಾ ನೀಮ್ದ ಮುಟ್ಟಿದ್ರೆ ಜಾಲಿ ಕೊಡ್ಡಾ ಮುಟ್ಟಿದ್ರೆ ಮತ್ತೆ ನಾಕಿದ ಮುಟ್ಟಿದ್ರ ಮೂಯೆ ಮೂಯೆ ತೆನ್ನು ತೆನ್ನು ಮುಟ್ಟಿದಂಗ ಯಾರು ಗಾಣಿ ಸಿಡುವಂಗ ಹೊಡದಿಲ್ಲ ಕಾ ಅಂತ ಅದಕ್ಕೆ ಬೆನ್ನ ನಿง ಮುಟ್ಟಿದಾಂಗ ಆಗುತ್ತಾ ಬಾಮಿ ಹೊಡದ್ರಂದ್ರೆ ಗಾಡಿಗೆ ಸಿಡಿತ್ತಂದ್ರೆ ಗೊತ್ತಾಗುತ್ತೆ ಬೆನ್ನ ಯಾウド ಮಸರ ಯಾウド ತೊಪ್ಪ ಯಾウド

ಕಿಮ್ಮತ್ತಿಲ್ಲ ಸ್ವಾಮಿಗುಳ್ನ ಜಾತ್ರೆ ಪುಗ್ಗ ಮಾರದು ನೋಡಿ ನಮಸ್ಕಾರ ರೀ ನಮಸ್ಕಾರ ಅಣ್ಣ ಇದು ಕಿಮ್ಮತ್ತ ಹೆಚ್ಚು ಮಾಡುವುದೇನ್ರಿ ರೆಸ್ಪೆಕ್ಟ್ ರೆಸ್ಮಾರ್ಕ್ ಇಲ್ಲ ಕಿವಿ ಕಿಮ್ಮತ್ ಸೈತ್ ಕಡೆ ಆತಲ್ಲಿ ನೀ ಕಿಮ್ಮತ್ತ ಕೊಡೋದ್ಬೇಡ ಹಾ ಸ್ವಲ್ಪ ಬಡ್ಡಿ ಆಡೋಕೆ ರೊಕ್ಕ ಕಡಿಮೆ ಬೀಳ್ತಾವತ್ತ ಈಗ ಇನ್ನೂ ಮೂರು ಎಕರೆ ಹೊಲ ಇಡಿ ಹಾಕಿ ಅದಾಳ ಆಕೆ ಕೊಟ್ಟ ದಕ್ಷಿಣ ಮನ್ಸಿಗೆ ಹಚ್ಕೊಬೇಡ ನಾ ಕೊಡ್ತೀನಪ್ಪ ದಕ್ಷಿಣ ಇದ್ರಾಗ ಹೊಡೆ ಊಟ ಮಾಡಿ ಯಾರ ಜೋಡು ಅರಿಬಿತವೋ ಉಳ್ದಿದ ರೊಕ್ಕ ವಾಟ್ಸಪ್ದಾಗ ಪೇ ಮಾಡು ಪ್ಪ ಯಾರ ಮಾಡ್ತಾರ ಒಂದ್ ರೂಪಾಯಿ ಎರಡ್ ಲಾರಿನ ತರ್ಸಪ್ಪ ಸತ್ತ ಹಣಿಗ್ ಬಡ್ಕೊಲೆ ಏ ಮರ ಹಣಿಗಾರ ಬಡ್ಕೋ ಎಲ್ಲರ ಬಡ್ಕೋ ಆಕಿ ಎತ್ ಕೊಟ್ಟಳ ಆತು ಎಷ್ಟು ಕೊಟ್ಟೆ ಹನ್ನೊಂದು ಎರಡು ಸರಿ ಹನ್ನೊಂದು ಸ್ವಾಮಿಗಳು ಯಾರ ಸುದ್ದು ಕೊಡ್ತಾರೆ ಬರೋಬರ್ ಐತಿಲ್ಲ ಹನ್ನೊಂದು ರೂಪಾಯಿ ಮೇಲೆ ಮುಂಜಾನೆ ನಾಲ್ಕೂವರೆ ಮಟ್ಟ ಹೋಗ್ಕೊಯಿಲಿ ಕೆಲಸ ಆಗಲ್ಲ ಯಾಕ ಕಲ ನಕರು ಮಾತ್ರಷ್ಟ ಹೋಯ್ಕೊಳ್ಳೋ ಅದನ್ನ ಅಟ್ಟರೆ ಹೋಯ್ಕುತ್ತೆ ಬುಡು ಬುಡು ಅಂತ ಐತಿ ಬುಡು ಮೇಲೆ ಆಗತೈತಿ ಈ ಜಾಗದಾಗ ಬಲ ಇಲ್ಲ ಯಾಪ್ಪ ಇಟ್ ಚಂದ ಪ್ಲೌಡ್ ಹಾಕ್ಯಾರ ಅದರ ಬಲನ ಇಟ್ಟಿಲ್ಲ ಬಲ ಇಲ್ಲ ಇಲ್ಲನಲ್ಲಿ ಅಲ್ಲಿ ಓದೆನ್ಲಿ ಒಂದ ಕೆಲಸ ಮಾಡ್ಲಿ ಏನು ಪಾಚಾಪುರ ಕೊಯ ಬಾಗಿ ನಿಂದ್ರ ಬಲ ಬರುತ್ತೆ ಅದಎಲ್ಲಿ ಬರುತ್ತೆ ಹೆಂಗೇನ ಮಗನ ಮಾತಿನ ಮುಂದೆ ಹೇಳಬೇಕಕತ್ತಾ ಒಂದ್ ಮಾತು ಹೇಳ್ಬೇಕ್ ನೀ ಒಂದು ಹುಡ್ಗಿ ಮೇಲೆ ಮನಸ್ಸು ಮಾಡಿ ಯಾವ್ದಿಲ್ಲ ಮಾಡಿನಪ್ಪ ಕಾಯಂ ಕುಡ್ದ ಕಲ್ಲು ಹೊರಸ ಗೊತ್ತಾಳ ಯಾವಾಗ ಹಿಂಗ ಹೊಡಿತಾಳ ಹೊಡಸ್ಕೊಂಡಿಲ್ಲ ರಾತ್ರಿ ವರ್ಷದ ಇದ್ರಾಗ ಪೇಸ್ಬುಕ್ ಆಪ್ಲೈನ್ ಆಗಿ ಒಟ್ಟ ಹಾಕಿದ ಚಿಂತೆ ಮಾಡಾಕತಿ ಬಾಳ್ ಮಾಡ್ತಿನಪ್ಪ ನನ್ನ ಚಿಂತೆ ಅಕ್ಕಿಗೈತಿ ಅಕ್ಕಿ ಚಿಂತೆ ನನಗೈತಿ ಅಕ್ಕಿ ಬೇರೆ ಯಾರೋ ಅಲ್ಲಪ್ಪ

ಹಜಾರ್ ಮುಂದು ಕೈಯ್ಯಾಗ ಏ ಆ ಚಿತ್ರ ನೀನು ಪುರ್ತಕಿದ್ದೆ ನನಗೇನು ಹೊಗಲೆ ರಾಶಿ ಹೊಂದಂಗಿಲ್ಲ ಆಕೆ ಇದಾರ ಆಗತ್ತೆ ನೀನು ಮೂರ ಆಗತ್ತೆ ಅಪ್ಪಾ ಹನ್ನೊಂದು ರೂಪಾಯಿ ದಕ್ಷಿಣನ ತೊಂದಿ ಇಕಿದ ಮೂರು ಮಾಡು ನಂದ ಆರು ಮಾಡು ಎರ್ಡು ಕೊಡು ಮೂವತ್ತಾರು ಮಾಡಿ ಸುತ್ತ ಮಾಡು ನಾನೇನು ಓಸಿ ನಂಬರ್ ಬರ್ಕೊಳನ್ ಮಾಡಿ ದಕ್ಷಿಣ ಕೊಟ್ಟ ಮಾಡ್ಕೊಡ ಆಗುಲ್ ತೆಗಿಲೆ ಏಯ್ ಆಗಲಿಲ್ಲ ಅಂದ್ರೆ ಸುದ್ದಿ ಮಾಡು ಕಾಲು ಮರಲೆ ಹೊಡೆದೇನ ಬೋಸಡಿಕೆ ಸ್ವಾಮಿಗಳು ಬೋಸುಡಿಕೆ ಯಾಕ ಸ್ವಾಮಿಗಳ ಮನ್ಸರ್ ಹುಟ್ಟಿಲ್ಲ ಗೊತ್ತಿಲ್ಲಪ್ಪ ಸ್ವಾಮಿಗಳಿಗೆ ಉಪ್ಪ ಕಾರ ಹುಳಿ ಬೆಟ್ಟಿನಾಗಿಲ್ಲ ಪಿತ್ರಪಿಲಿ ಮಗಿ ಹೋಗಲಿ ಅನ್ ಮಾಡ ಅವ್ನು ಬೋಸಡಿಕೆ ಅಂತಾನ ಬರೋ ಬರಐತಿ ಪಿತ್ರಪಿಲಿ ಬೇಗ ನಮ್ಮ ಊರಾಗ ಶಿವ್ಯಾಮಗಾವ ಅಪರ ನಿಮ್ನೆ ನೋಡಿಲ್ಲ ಹಿಡಿದ ಚೆಲ್ಲಿದ್ರಿ ನಾವು ಊರಾಗಿರು ಸ್ವಾಮಿಗಳು ಅಲ್ಲೂ ಬಕ್ತ ಮತ್ತೆ ಎಲ್ಲಿ ಪೈಕಾನಾಗಿದ್ರೆ ಹುಡ್ಡದಾಗ್ಲಿ ಯಾವ ಗುಡ್ಡದಾಗ ಇತ್ತು ಕಪ್ಪತ್ತು ಗುಡ್ಡದಾಗೆ ಎಪ್ಪತ್ತು ವರ್ಷ ತಪ್ಪಲ ತಿಂದು ಕಪ್ಪಿ ಮೇಲೆ ಸೂಜಿ ಇಟ್ಟು ಸೂಜಿ ಮೇಲೆ ಗಜಗಟ್ಟ ಗಜಾಂಬುನಿತ್ತು ತಪ್ಪಸ ಆ ಗಜಗರ ಹೆಂಗಿರನ ಆ ಕಪ್ಪೆರ ಹೆಂಗಿರನ ಜೋಕಾರಿಗೆ ಒಂದು ಸೂಟ ಒಗದ್ಲು ಅಕ್ಕಿ ನೇನು ಹೊಯ್ಕೊಲ್ ನನ್ನ ಗದ್ದೆ ಹೇಗಿರನ ಅದನ್ನ ವಿಚಾರ ಮಾಡಿರಿ ಹೌದ್ಯಪ್ಪ ಮನುಷ್ಯರಿಗೇನು ಹುಟ್ಟಿಲ್ಲ ತಗೊಂಡು ಮಾಡ್ರಿ ಹಾಂ ಮೇಂಡ್ರಿಗ್ ಹುಟ್ಟೀನಿ ಆ ಲೇವು ಮಂಚರ ಗುಟಲ್ಲ ನಮ್ಮ ತನ್ನ ಕರ ಆ ನಮ್ಮನೆ ನಿತ್ತೆ ಅಂದ್ರೆ ದೇವರ ಮಗಾನನೇ ಅಂತ ಹೇಳಾಕ ಬಂದಿದ್ದೆ ದೊಡ್ಡ ಪಾಡ ಪುರುಷ ನಿನ್ನ ಫೋಟೋ ಕೊಡ್ತೇನ ಹೇಪ್ಪಾ ಪೈಕನಿಗೆ ಹಾಕಕ ನನ್ನನ್ನು ನೋಡಿ ಯೋಗ ವೃತ್ತತೆ ಅಂತ ನಮ್ ಫೋಟೋ ಹಿಡಕ ಸಡಾಂಗಿಲ್ಲ ಈಗ ಎಲ್ಲಪ್ಪ ನಿನ್ನ ಒಂದ ನಿನ್ನ ಅಣ್ಣನ ಒಂದ ಮಾಡಿ ಕೊಟ್ಟು ಬಿಡ್ರಿ ಯೋಗ ವೃತ್ತತೆ ನಮ್ಮ ಕ್ಯಾಮೆರಾದ ಡಿಸ್ಪ್ಲೇನ ಹೊರದ ಹೋಗಲೇ ಹೇಂಗ್ ಮಾಡ್ಬೇಡ ಸಣ್ಣಾ ನನ್ನ ಸೆಲ್ಫಿ ತಕೋನೇ ಫೋನ್ ಒಡಿತಿದ್ಮೇಲೆ ಹೇಳೋ ಮಾತು ಕೇಳೋ ಏ বেলিওয়ালা ময়ে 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 50 টাকা বলে হাফ করে কেস করলি কি মানে

ಭೀತಿ ಮಾಡಕ್ಕೆ ಸಾವಿರಾರು ಹುಡ್ಗ್ಯರು ಸಿಗ್ಬೋದು ನಮ್ಮ ದೋಸ್ತಿಲಿ ನೀ ಇಲ್ಲದಿ ಓದ್ ದೋಸ್ತ ಅಯ್ಯೋ ಎಲ್ಲ ಇಲ್ಲಿ ಇಲ್ಲದಿ ಪ್ಯಾಂಟ್ ಸೆಟ್ಲಾಗಿ ಜಕ್ಕೊಳಗಿದ್ದ ಬರ್ರಿ ಕೆಲಸ ಮಾಡಲಿ ಹಾಂ ಏನೂ ಹೇಳದ್ ನಮಗೆ ಈಗ ಸುಮ್ಮ ಈಕಿದ್ ಸಮನ್ ಜಗಳ ಆಡೋದು ಬೇಡ ದೋಸ್ತ್ ಬ್ಯಾಡ ಇಕಿ ನಾವು ಉದ್ದಕ್ಕೆ ಸೀಳ್ಬಿಡೋಣ ನೀವೊಂದು ಅರ್ಧ ನಾವೊಂದು ಅರ್ಧ ತುಂಬ್ಬುಡನು ಅದ್ರಾಗ ಯಾಕೆ ಜಗಳ ಉಪ್ಪಿನ್ಕಾಯ್ ನೆಕ್ಲೆನ ಲಾಭ ಹಂಗಾದ್ರೆ ಈಕಿನ ಉದ್ದ ಸುಳೋದು ಈಕಿನ ಅಡ್ಡೋನು ಅಡ್ಡ ಸುಳೋನು ಮ್ಯಾಗಿನ ನೀರ್ ತಗೋ ತೆಳಗಿನ್ ಆ ದೊಡ್ಡ ಮನಸ್ಸಲ್ಲಿ ದೊಡ್ಡ ಮನಸ್ಸು ದೊಡ್ಡ ಮನುಷ್ಯ ಎಲ್ಲಿ ಹೊಡೆದ್ರ ಸೈತಿ ಹ ಮಗ ನನಗ ಗುಡ್ಗಾಡ್ ಬಿಡವ ತಾನಿರಾವ್ರಿ ಹೊಡ್ಕೊಳವ ಅದೆಲ್ಲ ಆಗಂಗಿಲ್ಲ ಮಗ ಮತ್ತೇನ್ ಮಾಡೋಣ ಇಬ್ರು ಕೂಡ ಮದ್ವೆ ಹೋಗ್ಲಿ ಇಬ್ಬರು ಹ ಇಬ್ರು ಹೆಂಗ್ ಮದ್ವೆ ಆಗಕ್ ಬರ್ತೇ ಇಲ್ಲೇ ಹಿಂದಕ್ಕೆ ಯಾರು ಐದು ಮಂದಿ ಲಗ್ನ ಆಗಿರ್ಲತ್ಲಾ ಓ ಆಕೆ ಪಾಂಚಾಲಿ ಆಕಿ ಅವ್ರು ಪಾಂಡವರು ಐದು ಮಂದಿ ಲಗ್ನ ಮಾಡ್ಕೊಂಡ್ ಆಯ್ಕೆ ಪಾಂಚಾಲಿ ಆಗ್ಲ ಈ ನಮ್ಮ ಇಬ್ರು ಮಾಡ್ಕೊಂಡ್ ದೋಚಾಲಿ ಆಗ್ಲಿ ಬರ್ರ ಬರ್ರಿ ಐತ್ ದೋಸ್ತರ ಮತ್ತೇನ್ ಮಾಡೋ ಶಾಂತತೆ ಕಾಪಾಡಿ ಕಪಾಡಿ ಅವ್ರ ಏನಾರ ಯಾಕರ ಮಟ್ಟ ನಿಂದ್ ಒದ್ರು ಕೊಟ್ಟಾರ ಒದ್ರ ಹೋಗ್ಬಿಡುದ ಹಂಗೇ ಜೋಸೆ ವಿಚಾರ ಮಾಡ್ಕೋದಲ್ಲ ನಮ ಒಂದ ಆರು ತಿಂಗಳು ನನ್ನಂತ ಇಲ್ಲಿ ಇರ್ಲಿ ಹಾ ಮೂರು ತಿಂಗಳು ನಿನ್ನಂತ ಇಲ್ಲಿ ಹಾ ಅಟ್ ಮಾಡ್ ಮಾಡಿ ಕೈಸಿ ಬಿಡ್ತ ನಡಿ ಆರು ತಿಂಗಳು ಇಟ್ಕೊಂಡು ಗಾಡಿ ಲೋಡ್ ಮಾಡಿ ಕಳ್ಸಾವ ನಾ ಮೂರು ತಿಂಗಳು ಅನ್ಲೋಡ್ ಮಾಡ್ಲಿ ಅಲ್ಲಿ ಹಂಗೇ ಆಗೋದಲ್ಲ ಸುಮ್ಮ ಈಕಿನ್ನ ನೀ ಹೇಳಿದಂಗ ಇಬ್ರು ಕೊಡಿ ಮದ್ವೆ ಆಗೋನು ಮದ್ವೆ ಯಾಕೆ ಊರವರೆ ಯಾವರ ಗುಡಸಲಿ ಇರ್ತಾವ ಕಾಲಿ ಶಾಂತಿಗೆ ಹೋಗಿ ಇಬ್ರು ಸೇಮ್ ಕಲರ್ ಚಪ್ಪಲ್ ತೋರ್ನು ನನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನೀ ಬರ್ಬೇಡ ನಿನ್ನ ಚಪ್ಪಲ್ ಮನಿ ಬಾಗಲ್ ಮುಂದಿದ್ರ ನಾ ಬರಂಗಿಲ್ಲ ಮೂರ್ನೇದವ್ರ ಚಪ್ಪಲ್ ನೀನಲ್ಲ ನಾವು ನಮ್ಮ

ಇದು ಹಾದ್ರಿಗಿದ್ರು ನಟ್ಟಂಗಾಗಲಿಲ್ಲ ಆಗಲಿಲ್ಲ ಮೌನಿಗೆ ಅನ್ಕೊನೆ ಯಾವಾಗ ಇದು ಕೆ ಎಸ್ ಸಿ ಎಂಟು ಗಟ್ರು ವಾಸನಿ ಬರಕ್ ಅತ್ತೆ ಯಾವಾಗ ಅನ್ಕೊನ್ಯ ನೋ ಹಲ್ಲ ತಿಕ್ತಿಲ್ಲೇ ನೋ ಯಾರತೀ ಮೂಗಿಗೆ ಬೆನ್ನಿ ವಾಸಿ ತೋರ್ಸಿದಂಗ ಹೋಗ್ಬಿಟ್ ಜಂಗ್ ಐತಿ ಹೋಗ್ಲಿ ಬಿಡ್ಲಿ ಆಕಿ ಜಂಗ್ ಹೋಗ್ಲಿ ನೀ ಏಯ್ ದೋಸ್ತ ತೋರ್ಸಿಲ್ ಯಾಕೆ ಹುಡುಗಾರ ಸಂಬಂಧ ಹಾಳಾಕಿರಿ ಅದಕ್ಕ ದೊಡ್ಡವ್ರ ಏನಂತ ಲಾಕಪ್ ನೀಡಿ ಕೈದಿ ನಂಬಿದ್ರು ಮೇಕಪ್ ನೋಡೋ ಗಾಯಂತ ಕಿಟ್ಟು ಅಂತ ನಂಬರಂತ ಗೊಂದಳ್ಳಿ ಗೊಂದಳ್ಳಿ ಅದು ಬಿಡು ನಿಮ್ಮ ನಿನ್ ಮಾತು ಕಟ್ಕೊಂಡ್ರಿ ಹ್ಮ್ ಒಂದೊಳ್ಳಿ ನಾನು ಕಂಡ ಕೊಟ್ಟಿ ಸಾಲ ಆಗೈತ್ಲೆ ಮನೆ ಚಪ್ಪಲ್ಲಿ ಹೊಡಾಕತ್ತಾರ ಓ ಬೆಳ್ಳುಳ್ಳಿ ಕಬ್ಬ ಒನ್ಸ್ ಮೋರ್ ಒನ್ಸ್ ಮೋರ್ ಒನ್ ಮೋರ್ ಅದು ಹಾ ಒನ್ಸ್ ಮೋರ್ ಹಂಗಂದ ನಿಮ್ಮ ಅವ್ನ ಹೊಲ ಮನೆ ಕಳ್ಸಿದ್ ನಂದು ಏಟ್ ಆತ ಏನು ಒಂದ್ ಐದಾರು ಲಕ್ಷ ರೂಪಾಯಿ ಸಾಲ ತೋರ್ಸ್ ಸಾಲ ಹೆಂಗ ನೀನ ಓಸಿ ನಂಬರ್ ಹೇಳಿದಲ್ಲ ವೈಕೋ ತಗೋತಲ್ಲ ನನ್ನ ನಂಬರ್ ಯಾವಾಗ ಮಿಸ್ ಆಗಿಲ್ಲ ಅವಾಗ ಅವಾಗ

ಲಕ್ಷ ಆಗಿರ್ಬೇಕು ಟಿಪ್ತಿ ನೀವು ಸ್ವಾಮುಗಳು ಟಿಪ್ಸ್ ನಿತ್ ನಾನ್ ಏಟ್ ಆಗದಿ ಏಳು ಲಕ್ಷ ಎಪ್ಪತ್ತೇಳು ಸಾವಿರದ ಎಪ್ಪತ್ತೇಳು ನೂರ ರೂಪಾಯಿ ಪೈಸೆ ಇನ್ಯಾಗ ರೂಪಾಯಿ ಪೈಸೆ ಸನ್ಮಾನ್ ಬಾರ್ನಾಗ ಟಿಪ್ಸ್ ಕೊಟ್ಟಿದ್ದು ಬಾರಿ ಅದೇಪ್ಪ ಸಾಲ ಮಾಡೋಟ ಆಗದಲ್ಲ ಮತ್ತ ಸಾಲ ಮಾಡಿದ ವ್ಯಕ್ತಿ ಸಾಲ ಕೇಳಕ್ ಬಂದಾಗ ರಮೇಶ್ ಕುಂದ್ರಿಸಿ ಚಾ ಕುಡಿಸಿ ಮತ್ತೆ ಐದ್ ಸಾವಿರ ರೂಪಾಯಿ ವಸೂಲಿ ಮಾಡೋ ಟೆಕ್ನಿಕ್ ಬೇಕ ಮಗ ಅದ್ ನಮ್ ಟೀಮ್ನಾಗ ಯಾರು ಇಲ್ಲ ಕಡೆ ಅದಾರ ಒಂದಿಷ್ಟು ಮಂದಿ ಸಾಲ ನಿ ಊರ್ ಊರು ಬಿಡುವ ನಲ್ಲಿ ಇಲ್ಲ ಎಲ್ಲ ಉಲ್ಲೇ ಏ ರಗಡು ಊರಲ್ಲೇ ಒಂದು ವಿಶಾಲ ಪ್ರಪಂಚ ಐತಿ ಆದ್ರೆ ಊರಿಗೆ ಹೋಗೋಣ ಅಲ್ಲಿ ಮಾ ಊರ ಅಂದ್ಮೇಲೆ ಯಾವ್ದಾರ ಹಾಳು ಬಿದ್ದ ಮಠ ಇರತೈತಿ ಅದಕ್ಕೆ ಸುಮ್ಮನಾ ಬಾ ನಾ ಹಚ್ಚಿ ನಾ ಮಠ ಮಾಡುವುದು ಅಲ್ಲ ಗುರು ಅಡ್ಕಿಲಿ ನಿ ಶಿಷ್ಯ ಆಗಲಿ ಆಯ್ತು ಶಿಷ್ಯ ಆಗಿ ನಾನು ಕೆಲಸ ಏನು ಮುಂಜಾನೆ ಎದ್ದುಗಳ ಹೊಂಟ್ಬಿಡುದು ಎದಕ್ಕೆ ಭಿಕ್ಷೆ ಬೇಡ ಹೈ ಅಲ್ಲ ಪ್ರಚಾರಿಕ್ಲಿ ಏನಂತ ಕೇಳ್ರಿ ರೀ ಕೇಳಿರಿ ನಿಮ್ಮೂರಿಗೆ ಗಳ ಮಠದ ಗುದ್ಲೆಪ್ಪ ಬಂದಾರ ಬಂದಾನ ಕೇಳಿದವ್ರಿಗೆ ಕೇಳಿದವ್ರು ಬೇಡವ್ರಿಗೆ ಬೇಡಿದವ್ರು ಇವ್ನು ಬಲ ತರುನವಲ್ಲ ಪುತ್ರ ಪ್ರಾಪ್ತಿ ಕೊಡ್ತಾರೆ ಎಲ್ಲ ಎಲ್ಲ ತಿಳೈತಿ ಪುತ್ರನು ಪರತ್ತೆ ಅಂದ್ರೆ ಏನು ನಿಮ್ಮ ಮಾವನ ಡ್ಯಾವರೆ ಪುತ್ರ ಪ್ರಾಪ್ತಿ ಗೊತ್ತಿಲ್ಲ ಮಕ್ಳು ಬಲ ನಿಮ್ಮವ್ವ ನಿಮ್ಮ ಮಕ್ಳು ಕೊಡ್ತೆ ಯಾಕೆ ನಾವು ಮನ್ಷ್ಯರ್ಗೆ ಹುಟ್ಟಿಲ್ಲ ಅಣ್ಣ ತಮ್ಮ ಆಗು ಮಕ್ಳಿಗೆಲ್ಲ ಪಪ್ಪಳಕಾಯಿ ತಿನಿಸು ಕೆಡಕ್ತಿರಿ ನೀವು ಇಲ್ಲ ಒಳಗೆ ಪ್ಯಾಕ್ಟ್ರಿ ಐತಿ ಹಿರ್ದಿರ್ದಾಗ ಕೊಡ್ತೀರಿ ಮತ್ ಮಕ್ಳ ಹೆಂಗ ಕುಡದ್ಲಿ ಮಕ್ಕಳ ಹೆಂಗ ಕುಡುದ ಸ್ವಾಮಿಬಲ್ ಅಂದ್ರೆ ಯಾರು ಯಾರು ಸಾಕ್ಷಾತ್ ದೇವ್ರ ಸಾಮಾನಿದ ನಿಮ್ ಮೂನ್ ಸಮಾನ ಅನ್ಲಿ ಅಂದ್ರೆ ನನ್ತಿ ದೂಪಾರ್ತಿ ಓ ಈ ಸಾಮಾನೇ ಹಿಡಿದಟ್ಟ ನನ್ ಕೆಲಸ ಹ ಕೊಡುದು ಬಿಡುದಿಲ್ಲ ಅವನ್ ಕೈಯಾಗ ಒಂದ್ ಹೆಣ್ಣು ಮಗಳು ಹೋಟ್ಲಾಗ ಹಿಡಿಬೇಕಾದ್ರೆ ಎಷ್ಟು ತಿಂಗ್ಳು ಬೇಕು ಒಂಬತ್ತು ತಿಂಗಳು ಬೇಕಾ ಒಂಬತ್ತು ತಿಂಗಳು ಮಠ ಅಕ್ಕವ್ ತಡ್ರಿ ಅಕ್ಕವ್ ತಡ್ರಿ ತೆಳು ಅದು ಅಂದ್ರ ಅವ್ರೆ ಬರ ಆಗ್ಲಿಲ್ಲ ಅಂದ್ರೆ ಊರಿಗೆ ದೋಸ್ತ ನಂದ ಒಂದ್ ಕಂಡೀಷನ್ ಇಲ್ಲ ಮಠ ಅಂತ ಮಾಡಿದ್ ನಾ ಪ್ರಚಾರಕ್ಕಂತ ಆದ್ಯಂತ ಭಕ್ತರು ಬರರ ಅದ್ರಾಗ ವಯಸ್ಸಿದ್ರು ಇರಾರ ಆಂಟಿಗಳು ಇರಾರ ಮುದುಕ್ಯಾರು ಇರಾರ ಈ ವಯಸ್ಸಿನ ಹುಡುಗರು ಆಂಟಿಗಳು ನನಗ ಮುದುಕ್ಯಾರ ಸುರ್ ನಿನಗ ಅಯ್ಯೋ ರೀ ವಾಜ್ಯ ಅದಿಂದ ಇಟ್ಕೊಳ್ಳಂಗಿಲ್ಲ ದೋಸ್ತ ಗುರು ಯಾರು ಹೇಳಿ ಅಂದ್ರೆ ದ್ರಾಕ್ಷಿ ಮನಕ ನಾ ತಿತ್ತೀನಿ ರುದ್ರಾಕ್ಷಿ ನೀ ತಿನ್ನಂತ ಎಲ್ಲ ಆಗಂಗಿಲ್ಲ ಮಗ ಗುರು ಯಾರ ನೀನು ಮೊದಲು ದೊಡ್ಡ ಪಿಂಡ್ರಿ ಮಗ ನಾ ಆಮೇಲೆ ಸಣ್ಣ ಪಿಂಡ್ರಿ ಮಗ ನೀ ನಿನ್ನ ನಾ ಊರಾಗ ಪ್ರಚಾರ ಮಾಡಿರ್ತೀನಿ ನಾನು ಕೊಡಾಕ ಇತ್ತಿರ್ತೇನೆ ನೀ ಕೊಡ್ತೇತಿ ನಾ ಹೋಗಿ ಹೇಳಿ ನಾನು ಕೊಡ್ಲಿಕ್ಕೆ ಎಲ್ಲಿ ತರ ಜ್ಞಾನ ಕರ್ಕೊಂಬ ನಿಮ್ಮ ಅವ್ನ ಮೊದಲು ಮಾತಾಡತ್ತಗಿನ ನಡಿ ಓ ಇಲ್ಲೇ ಜಗ್ ಅಡಕತ್ತಿ ನಡಿ ಹೌದ್ಲಾ ನೀ ಹೇಳೋದು ಕರೆ ಐತಿ ಈಗ ಊರಾಗ ಚಲೋ ಚಲೋ ಸ್ವಾಮಿಗಳು ಇರ್ತಾರ ನಮ್ ಊರಿಗೆ ಒಳ್ಳೇದಾಗ್ಲಿ ನಮ್ ಜನಕ್ಕೆ ಒಳ್ಳೇದಾಗ್ಲಿ ಅಂತ ಹಗಲಿರುಳು ದುಡಿತಿರ್ತಾರ ಅಂತರ್ ಯಾರು ಕಿಮತ್ ಕೊಡಲ್ದು ನಮ್ಮಂತ ಕಳ್ಳ ಸ್ವಾಮಿಗಳು ಕಳ್ಳ ವೇಷ ಹಾಕೊಂಡು ಊರಾಗ ದೊಡ್ಡ ಬಂದ್ರ ನಿಮಗ್ ದೊಡ್ಡದ ಮುಂದಿನ ಹತ್ತಿರ ಹೊಲ ಇಡ್ತಿ ಅಂದ್ರ ಮನೆಯ ಕುಂದ್ರ ಸಗದಿ ಹೋಗಿ ಊಟ ಹಾಕಿ ಅಡಿಗೆ ಐದ್ನೂರು ರೂಪಾಯಿ ದಕ್ಷಿಣ ಕೊಟ್ಟು ಮುಂದಿನ ಸಲ ಬರ್ರಿ ಗುರುಗಳ ಹೊಲ ಇಡದಿರ್ತಿವಿ ಮತ್ತ್ ಜಾಳ ಕಾಳ ಬೆಳ್ದಿರ್ತಿವಿ ಕೊಟ್ಟು ಕಳ್ಸ್ತೀವಂತ ಬರ ಬರೈತೆ ಇನ್ ನಮ್ದಾಗ ಬರ ಬರೈತ್ ನಡಿ ಹಂಗ್ ಒಗ್ಗಟ್ಟಿರ್ಲಿ ದೋಸ್ತಿ ಫಿಫ್ಟಿಗೆ ಫಿಫ್ಟಿ ಅಲ್ವಾ ಅಲ್ಲ ಚಪ್ಪಲ್ಲಾ ಇರೀತ ಕೆಲವೊಂದ್ರಾಗ ಅತ್ತಿತ್ತು ಇನ್ಮೇಲೆ ನಾನೇ ಕೇಳಿದ್ರು ನಾನೇ ಸುಳ್ಳ ಶಿಷ್ಯಲ್ವಾ തടയോരോ യാരൂ ഇല്ല ഗളിയു ഹിടിയോരുള്ള ദൂരമാണ് ഗളിയി എല്ലാ നിന്ന ദൂരമാ ಇದ್ದರೆ <raid> ಬರಿಲ್ಲ <Jean> <substopped>